ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ ಪ್ರಾಮಾಣಿಕತೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಬಮೂಲ್ಗೆ ಎರಡನೇ ಬಾರಿ ನಾನು ನಾಮಪತ್ರನ ಸಲ್ಲಿಸಿದ್ದೀನಿ. ನನ್ನ ಕೈಲಾದ ಮಟ್ಟಿಗೆ ನಮ್ಮ ತಾಲೂಕಿನ ರೈತರಿಗೆ ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದೀನಿ. ಯುವ BJP ಅಧ್ಯಕ್ಷರಾದಂಥ ಧೀರಜ್ ಮುನಿರಾಜು ಅವರ ಸಂಪೂರ್ಣ ಆಶೀರ್ವಾದದೊಂದಿಗೆ ನನಗೆ ನಂಬಿಕೆ ಇದೆ. ಅವರು ಸಹ ಶುದ್ಧ ಹಸ್ತ ಇಟ್ಕೊಂಡು ರಾಜಕಾರಣ ಮಾಡ್ತಾವ್ರೆ. ಮತ್ತು ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಹಿರಿಯರು ಮತ್ತು ನನ್ನ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳು, ನನ್ನ ಹಿತೈಷಿಗಳು ಹಾಗೂ ನಮ್ಮ ಪಕ್ಷದ NDA ಪಕ್ಷದ ಮುಖಂಡರುಗಳು ಹಾಗೂ ಎಲ್ಲ ನಮ್ಮ ಅಭಿಮಾನಿಗಳಿಂದ ರೈತರ ಮುಖಂಡರು, ನಮ್ಮ ರೈತ ಸಂಘದವರು ಎಲ್ಲರೂ ಸಹ ಒಗ್ಗೂಡಿ ಅವರೆಲ್ಲರ ಆಶೀರ್ವಾದದೊಂದಿಗೆ ಇವತ್ತು ನಾನು ಬಮೂಲ್ಗೆ ಎರಡನೇ ಬಾರಿ ನಾನು ನಾಮಪತ್ರನ ಸಲ್ಲಿಸಿದ್ದೀನಿ. ನನಗೆ ನಂಬಿಕೆ ಇದೆ. ನಾನು ಪ್ರಾಮಾಣಿಕವಾಗಿ ಸಂಸ್ಥೆಗೆ ನನ್ನ ಕೈಲಾದ ಮಟ್ಟಿಗೆ ನಮ್ಮ ತಾಲೂಕಿನ ರೈತರಿಗೆ ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದೀನಿ. ನನಗೆ ಖಂಡಿತ ನಮ್ಮ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಅಧ್ಯಕ್ಷರುಗಳ ಆಶೀರ್ವಾದ, ಮುಖಂಡರುಗಳ ಆಶೀರ್ವಾದ ಎಲ್ಲವನ್ನೂ ಸಿಗ್ತದೆ ಅಂತೇಳಿ ಮೊಟ್ಟ ಮೊದಲನೇದಾಗಿ ತಾಲೂಕಿನ ಜನಪ್ರಿಯ ಶಾಸಕರು, ಈ ರಾಜ್ಯದ ಯುವ BJP ಅಧ್ಯಕ್ಷರಾದಂಥ ಧೀರಜ್ ಮುನಿರಾಜು ಅವರ ಸಂಪೂರ್ಣ ಆಶೀರ್ವಾದದೊಂದಿಗೆ, ಯಾಕಂದ್ರೆ ಇವತ್ತು ಅವರು ಸಹ ಶುದ್ಧ ಹಸ್ತ ಇಟ್ಕೊಂಡು ರಾಜಕಾರಣ ಮಾಡ್ತಾವ್ರೆ, ನಾವು ಸಹ ಅವರ ಒಂದು ದಾರಿಯಲ್ಲಿ ನಡೀತಾ ಇರ್ತಕ್ಕಂಥ ಅಭ್ಯರ್ಥಿ ಆಗಿರೋದ್ರಿಂದ ಬಹುಶಃ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ ಪ್ರಾಮಾಣಿಕತೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಯಾವುದೇ ಆಶೆ ಆಮಿಷಗಳಿಗೆ ಒಡ್ಡದೆ ಏನು ಪ್ರಾಮಾಣಿಕವಾಗಿ ರೈತರ ಸೇವೆ ಮಾಡೋಂಥವ್ರಿಗೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಮತ್ತೊಮ್ಮೆ ಈ ಒಂದು ಆಕಾಂಕ್ಷಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ಈ ಒಂದು ಮಾಧ್ಯಮದ ಮುಖಾಂತರ ಕೇಳೋದಿಷ್ಟೇ, ಏನೇ 5 ವರ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಸೇವೆ ನನ್ನ ತಾಲೂಕಿನ ಎಲ್ಲ ಹಾಲು ಉತ್ಪಾದಕರ ಗಮನದಲ್ಲಿದೆ. ಕೆಲವರು ಏನೋ ಹಿಂದೆ ಮುಂದೆ ಹೇಳ್ಬೋದು, ಆ ಹೇಳೋದು ಸಹಜ. ಬಟ್ ಆ ಹೇಳ್ತಾ ಇರೋರು ಎಷ್ಟ್ರ ಮಟ್ಟಿಗೆ ಅವರು ಈ ಸಮಾಜದಲ್ಲಿ ಒಳ್ಳೆಯವರು, ಎಷ್ಟ್ರ ಮಟ್ಟಿಗೆ ಅವರು ಪ್ರಾಮಾಣಿಕರು ಅನ್ನೋದು ಇಡೀ ದೊಡ್ಡಬಳ್ಳಾಪುರ ತಾಲೂಕು ಜನತೆಗೆ ಗೊತ್ತದೆ. ಅದಕ್ಕೆ ತಕ್ಕನಾದ ಉತ್ತರವನ್ನ ನನ್ನ ಪ್ರಾಮಾಣಿಕವಾದಂಥ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳು ಧೀರಜ್ ಮುನಿರಾಜು ಅವರ ನೇತೃತ್ವದಲ್ಲಿ ಏನಿ ಒಂದು JDS ಮತ್ತೆ BJP ಎಲ್ಲ ಪ್ರಾಮಾಣಿಕವಾದಂಥ ಮುಖಂಡರುಗಳು, ನಾನು ಎಲ್ಲರೂ ಅಂತ ಹೇಳಲ್ಲ, ಪ್ರಾಮಾಣಿಕರು ಏನು ಸಿದ್ಧಾಂತ, ಪಕ್ಷ ಸಿದ್ಧಾಂತಗಳಿಗೆ ರೈತರದ್ದು, ಯಾಕಂದ್ರೆ ಇದು ಪಕ್ಷಕ್ಕಿಂತಲೂ ಮುಖ್ಯವಾಗಿ ರೈತರ ಹಿತ ಕಾಪಾಡ್ತಕ್ಕಂಥ ಹುದ್ದೆ ಇದು. ಇದಕ್ಕೆ ಯಾರನ್ನ ಸೂಕ್ತವಾದ ಅಭ್ಯರ್ಥಿ ಆಯ್ಕೆ ಮಾಡ್ಬೇಕಂತ ಈಗಾಗಲೇ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಬಂಧುಗಳು, ನಮ್ಮ ಮುಖಂಡರುಗಳು ಆಯ್ಕೆ ಮಾಡ್ಕೊಂಡವ್ರೆ. ಖಂಡಿತ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿದ್ದೀನಿ. ಖಂಡಿತ ಅವ್ರ ಆಶೀರ್ವಾದ ಮಾಡ್ತಾರೆ. ನಾನು ಅವ್ರ ಸೇವೆನ ಪ್ರಾಮಾಣಿಕವಾಗಿ ಮಾಡ್ತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.